ಫ್ರೆಂಡ್ಸ್ ನಮಸ್ಕಾರ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಿ ಅಂತ ತಿಳ್ಕೊಂಡಿದ್ದೀನಿ. ಈ ದಿನ ನಾನು ಜೀರಿಗೆಯನ್ನು ಅಂದರೆ ಜೀರಾ ರೈಸ್ ಮಾಡ್ತಾಯಿದ್ದೀನಿ. ಇದು ಹೇಗೆ ಮಾಡಬೇಕು, ಅದಕ್ಕೆ ಏನೇನು ಪದಾರ್ಥ ಹಾಕಿದ್ದೀನಿ ಅಂತ ಕೂಡ ನೋಡ್ಕೊಂಡು ಬರೋಣ. Welcome to Indumathi cooking ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈಗ ಜೀರಾ ರೈಸ್ನ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್.
jeera rice ಮಾಡೋದು ಹೇಗೆ ಅಂತ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಇವಾಗ ಜೀರಿಗೆಯನ್ನು ಒಂದು ಟೀ ಸ್ಪೂನ್ನಷ್ಟು ಜೀರಿಗೆಯನ್ನು ಹಾಕಬೇಕು ಮತ್ತು ಹುಣಸೆ ಹಣ್ಣು ಒಂದು ಸ್ವಲ್ಪನೇ ಸ್ವಲ್ಪ ಬೆಟ್ಟದ ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆ ಹಣ್ಣು ಮತ್ತು ಮೂರು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಖಾರದ ಮೆಣಸಿನ್ಕಾಯಿ ಒಂದು ಮೂರು ಹಾಕಬೇಕು. ನಂತರ ಬೆಲ್ಲ ಒಂದು ಸ್ವಲ್ಪ, ಬೆಲ್ಲ ಅರಿಶಿನ ಒಂದು ಸ್ವಲ್ಪ ಮತ್ತು ಕರಿಬೇವಿನ ಸೊಪ್ಪು ಒಂದು ಸ್ವಲ್ಪ ಮತ್ತು ಇಂಗು ಒಂದು ಸ್ವಲ್ಪನೇ ಸ್ವಲ್ಪ ಇಂಗು ಹಾಕಬೇಕು. ಇಂಗು ಹಾಕಿಬಿಟ್ಟು ಕೊಬ್ಬರಿ ರುಚಿಗೆ ತಕ್ಕಷ್ಟು ಉಪ್ಪರಿ ಉಪ್ಪನ್ನು ಹಾಕಿಬಿಟ್ಟು ಕೊಬ್ಬರಿ ಮತ್ತು ಒಂದು ಸ್ವಲ್ಪ ಕೊಬ್ಬರಿಯನ್ನು ಒಂದು ಚಿಪ್ಪಿಗಿಂತ ಒಂದು ಸ್ವಲ್ಪ ಕಡಿಮೆ ಕೊಬ್ಬರಿಯನ್ನು ಹಾಕಿ ಮಿಕ್ಸಿಗೆ ಹಾಕ್ಕೊಂಡು ಬರಬೇಕು.
ರುಚಿಗೆ ತಕ್ಕಷ್ಟು
ಇವಾಗ ಮಿಕ್ಸಿಗೆ ಹಾಕಿದ್ದಾದಮೇಲೆ ಇವಾಗ ಫಸ್ಟು ಮುಡಿ ಪುಡಿ ಮಾಡಿದ್ದೀನಿ, ನಂತರ ಅದನ್ನು ನೀರು ಹಾಕಿ ರುಬ್ಕೊಂಡು ಬರ್ತಾಯಿದ್ದೀನಿ. ಇವಾಗ ರುಬ್ಬಿರೋದಾಗಿದೆ. ಇವಾಗ ಇದನ್ನು ಒಗ್ಗರಣೆಗೆ ಹಾಕೋಣ. ಒಲೆ ಮೇಲೆ ಬಾಣಲಿ ಇಟ್ಟಿದ್ದೀನಿ. ಒಲೆ ಮೇಲೆ ಬಾಣಲಿ ಇಟ್ಬಿಟ್ಟು ಒಂದು ನಾಲ್ಕು ಟೀ ಸ್ಪೂನ್ನಷ್ಟು ಎಣ್ಣೆಯನ್ನು ಹಾಕಬೇಕು. ಎಣ್ಣೆ ಹಾಕಿಬಿಟ್ಟು ಎಣ್ಣೆ ಕಾದ ನಂತರ ಸಾಸಿವೆ ಕಾಳನ್ನು ಹಾಕಬೇಕು. ಸಾಸಿವೆ ಕಾಳು ಪಟ ಪಟ ಅಂತ ಸಿಡಿದಿದ್ದಾದಮೇಲೆ ಕಡಲೆಕಾಯಿ ಬೀಜವನ್ನು ಒಂದೆರಡು ಟೀ ಸ್ಪೂನ್ನಷ್ಟು ಕಡಲೆಕಾಯಿ ಬೀಜ ತಗೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ.
ಸಾಸಿವೆ ಬೀಜನ ಇನ್ನು
ನಂತರ ಒಂದೆರಡೆರಡು ನಿಮಿಷ ಫ್ರೈ ಮಾಡಿಕೊಂಡು ಕಡಲೆಬೇಳೆ ಒಂದೆರಡು ಟೀ ಸ್ಪೂನ್ನಷ್ಟು, ಉದ್ದಿನಬೇಳೆ ಎರಡು ಟೀ ಸ್ಪೂನ್ನಷ್ಟು ಹಾಕಿ ಫ್ರೈ ಮಾಡ್ಕೋಬೇಕು.
ಕಡಲೆಬೇಳೆ ಎರಡು ಉದ್ದಿನಬೇಳೆ ಎರಡು
ನೀವು ಕಡಲೆಬೇಳೆ ಉದ್ದಿನಬೇಳೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು, ನಾವು ಜಾಸ್ತಿ ಹಾಕಿದ್ದೀವಿ ಅಷ್ಟೇ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಇವಾಗ ಅದು ಫ್ರೈ ಮಾಡಿದ್ದಾದಮೇಲೆ ಒಂದೇ ಒಂದು ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪನ್ನು ಹಾಕಿ ಅದು ಕೂಡ ಒಂದು ಸೆಕೆಂಡ್ ಫ್ರೈ ಮಾಡ್ಕೊಳ್ಳೋಣ.
ಒಣಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು,
ಇವಾಗ ಅದು ಎಲ್ಲವೂ ಫ್ರೈ ಆಗಿದ್ಮೇಲೆ ರುಬ್ಬಿಕೊಂಡಿರುವ ಸ್ವಲ್ಪನೇ ಸ್ವಲ್ಪ ಇಂಗು ಹಾಕಬೇಕು. ಇಂಗು ಹಾಕಿಬಿಟ್ಟು ರುಬ್ಕೊಂಡಿರುವಂತಹ ಖಾರವನ್ನು ಕೂಡ ಅದಕ್ಕೆ ಹಾಕೋಣ. ಇವಾಗ ಇವಾಗ ರುಬ್ಬಿರೋ ಖಾರ ಹಾಕಿಬಿಟ್ಟು ಆ ಮಿಕ್ಸಿ ಜಾರ್ನ ತೊಳೆದ್ಬಿಟ್ಟು ಮಿಕ್ಸಿನ ಆ ನೀರನ್ನು ಕೂಡ ಅದನ್ನು ಕೂಡ ಹಾಕಬೇಕು.
ರುಬ್ಬಿರೋ ಖಾರನ ಮತ್ತೆ
ಮಿಕ್ಸಿ ಜಾರ್ ತೊಳೆದ್ಬಿಟ್ಟು ನೀರನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದು ಗಂಟಿಲ್ದ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಸಣ್ಣ ಉರಿನಲ್ಲೇ ಅದನ್ನು ಕಲಿಸ್ತಾ ಇರಬೇಕು. ಆ ನೀರೆಲ್ಲ ಚೆನ್ನಾಗಿ ಹಿಂಗುತ್ತೆ, ಅಲ್ಲ ನೀ ಎಣ್ಣೆ ಬಿಟ್ಕೊಳ್ಳುತ್ತೆ. ಆವಾಗ ಎಣ್ಣೆ ಬಿಟ್ಕೊಂಡಾಗ ಗೊಜ್ಜು ರೆಡಿಯಾಗಿರುತ್ತೆ ಅಂತ ಲೆಕ್ಕ.
ರೈಸ್ಗೆ ಗೊಜ್ಜು ರೆಡಿ.
ನೋಡಿ ಇವಾಗ ಒಂದು ಸ್ವಲ್ಪನೇ ಸ್ವಲ್ಪ ಕುದೀತಾ ಇದೆ, ಇನ್ನೊಂದು ಸ್ವಲ್ಪ ಕುದಿಬೇಕು.
ಈಗ ನಾನು ಒಂದು ಕಾಲು ಕೆ ಜಿಯಷ್ಟು ಅನ್ನನ
ಕುದಿದಿದ್ದಾದಮೇಲೆ ಈ ಕಡೆ ಅನ್ನಕ್ಕೆ ಒಂದು ಬಟ್ಲಿಗೆ ಅನ್ನ ಹಾಕ್ಬಿಟ್ಟು ತಣ್ಣಗಾಗೋದಕ್ಕೆ ಬಿಡೋಣ. ಅನ್ನ ಮಾಡಿ ಇಟ್ಕೊಂಡಿದ್ದೆ ಮುಂಚೆನೆ, ಅದನ್ನು ಹಾಕಿ ಅನ್ನ ಹಾಕಿದ್ದಾದಮೇಲೆ ಆ ಗೊಜ್ಜು ಇವಾಗ ರೆಡಿಯಾಗಿದೆ. ಅದನ್ನು ಇದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಕಲಸೋಣ.
ಹಾಕಿದ್ದೀನಿ ತಣ್ಣಗಾಗೋದಕ್ಕೆ.
ಇವಾಗ ಉಪ್ಪು ಖಾರ ಎಲ್ಲ ಇದಕ್ಕೆ ಹಾಕಿರೋದ್ರಿಂದ ಸರಿ ಹೋಗಿರುತ್ತೆ.
ಲೋಕಂ
ಅಕಸ್ಮಾತ್ ಉಪ್ಪೇನಾದರೂ ಇಳಿಸಿದ್ರೆ ನಾವು ಉಪ್ಪನ್ನು ಹಾಕ್ಕೋಬೋದು.
ಅಷ್ಟಕಂ.
ಗೊಜ್ಜು ಪೂರ್ತಿಯನ್ನು ಹಾಕ್ದಲ್ಲಿದ್ದರೆ ಅಕಸ್ಮಾತ್ ಇನ್ನೂ ಗೊಜ್ಜಿದ್ರೆ ಕೂಡ ಗೊಜ್ಜನ್ನು ಹಾಕ್ಕೊಂಡು ಕಲಿಸ್ಕೋಬೋದು. ಉಪ್ಪೇನಾದರೂ ಕಡಿಮೆ ಆದರೆ ಉಪ್ಪು ಮಾತ್ರ, ಇಲ್ಲ ಗೊಜ್ಜಿಗೆ ಕಾ ಉಪ್ಪು ಖಾರ ಎರಡೂ ಕಡಿಮೆ ಇದ್ದರೆ ಗೊಜ್ಜನ್ನು ಹಾಕಿ ಒಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡ್ರೆ ಜೀರಿಗೆ ಅನ್ನ ಅಂದರೆ ಜೀರಾ ರೈಸ್ ರೆಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ರುಚಿ ರುಚಿಯಾದ ತುಂಬ ಸುಲಭವಾದ ಐದು ನಿಮಿಷದಲ್ಲಿ ತಯಾರಾಗುವಂತಹ ರುಚಿ ರುಚಿಯಾದ ಜೀರಾ ರೈಸ್ ರೆಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ.